ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ಐವತ್ತು ಸ್ವಂತ ವಾಕ್ಯಗಳು, ಐವತ್ತು ಸ್ವಂತ ವಾಕ್ಯಗಳ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ನಾನು ಅಭ್ಯಾಸ ಮಾಡುತ್ತೇನೆ. ನೀನು ಎಲ್ಲಿಗೆ ಹೋಗುತ್ತಿದ್ದೀಯಾ? ಅಲ್ಲಿ ಅಲ್ಲಿ ನಾನು ಎರೆಹುಳವನ್ನು ನೋಡಿದೆ. ಇಲ್ಲಿ ಒಂದು ಹೂ ಹಾವು ಇದೆ. ತಾವು ತಾವು ದಯವಿಟ್ಟು ಶಾಲೆಗೆ ಬರಬೇಕು. ಅಕ್ಕ, ನಮ್ಮ ಅಕ್ಕ ತುಂಬ ಚೇಷ್ಟೆ. ತಟ್ಟೆ, ನಾನು ತಟ್ಟೆಯನ್ನು ಊಟ ಮಾಡಲು ಬಳಸುತ್ತೇನೆ. ಚೆಂಡು, ನಾನು ಚೆಂಡು ಆಟ ಆಡುತ್ತೇನೆ. ಹೂವು, ನಾನು ದಿನ ಹೂ ಮುಡಿಸು ಮುಡಿಸಿಕೊಳ್ಳುತ್ತೇನೆ. ಪೆನ್ನು, ನಾನು ಪೆನ್ನಿನಿಂದ ಅಭ್ಯಾಸ ಮಾಡುತ್ತೇನೆ. ಮನೆ, ನಮ್ಮ ಮನೆ ತುಂಬ ಚಿಕ್ಕದಾಗಿದೆ. ಬುಕ್, ನಾನು ಬುಕ್ಕಿನಲ್ಲಿ ಬರೆಯುತ್ತೇನೆ. ಶಾಲೆ, ನಮ್ಮ ಶಾಲೆ ತುಂಬ ದೊಡ್ಡದಾಗಿದೆ. ಪುಸ್ತಕ, ನನ್ನ ಹತ್ತಿರ ಏಳು ಪುಸ್ತಕಗಳಿವೆ. ಸ್ವಂತ, ನಾನು ಸ್ವಂತ ಅಭ್ಯಾಸ ಅಭ್ಯಾಸ ಮಾಡುತ್ತೇನೆ. ಇಲ್ಲಿಯವರೆಗೂ ಈ ಒಂದು ಸ್ವಂತ ವಾಕ್ಯಗಳ ವಿಡಿಯೋ ಇದೆ. ಪ್ಲೀಸ್ ಎಲ್ಲರೂ ಆದಷ್ಟು ನೋಡ್ಕೊಳ್ಳಿ. ನಿಮಗೇನಾದರೂ ಸ್ವಂತ ವಾಕ್ಯಗಳನ್ನು ಬರೆಯೋದಿತ್ತು ಆದರೆ, ಚಿಕ್ಕ ಚಿಕ್ಕ ಸ್ವಂತ ವಾಕ್ಯಗಳು ಗೊತ್ತಿಲ್ಲ ಅಂದರೆ ಈ ಒಂದು ಸ್ವಂತ ವಾಕ್ಯಗಳನ್ನ ಆದಷ್ಟು ಮಕ್ಕಳ ನೋಡ್ಕೊಳ್ಳಿ ಹಾಗೂ ಬರ್ಕೊಳ್ಳಿ ಅಂತ ಹೇಳ್ತಾ, ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.